इंडिया का सबसे कठिन माना जाता है, तो उसमें मुझे छः साल लग गए। तो छः साल में अगर मैं छः साल इतना पढ़ाई कर पाया तो उसके पीछे बहुत सारे रीजंस है, और एक रीज़न यह है कि अपने घर वालों का सपोर्ट, और उसमें मेरे माता जी ने काफ़ी बड़ा रोल प्ले किया है। माता के बाद जो भी मेरे घर के सदस्य हैं या कॉलोनी के सदस्य हैं, उन लोगों ने कभी मुझे निगेटिवली नहीं बोला। एक्चुअली पढ़ाई के दौरान ये होता है कि जब हम काफ़ी देर तक किसी जॉब पे नहीं होते तो लोग ताने मारना शुरू कर देते कि यार अभी तू तो गोल्ड मेडलिस्ट था सिविल इंजीनियरिंग में, I was gold medalist in civil engineering, लेकिन फिर भी मैं जॉब पे नहीं गया था। तो वैसा निगेटिव फीडबैक मेरे लिए कभी नहीं आया। इसके लिए शिवाजी नगर कॉलोनी के जो एजुकेटेड पीपल है उनका मैं बहुत शुक्रगुजार हूँ। उन्होंने ऑलवेज मुझे इनकरेज ही किया है कि भाई आप पढ़ो। फिर इसके बाद ये आता है कि पाँच साल में मैंने छः साल में मैंने पांच बार मेंस लिखा, तीन बार मैं इंटरव्यू को गया, लेकिन दो बार भी इंटरव्यू तक फेल हुआ। तब तक आ, मेरा रिलीजन या शिव जी पे भक्ति पर उतना मैं मतलब उस एंगल से मैंने सोचा नहीं था। लेकिन लास्ट अटेम्प्ट में जब गया था मैं, तीस मई, मुझे अभी भी तारीख याद है, छब्बीस मई को मेरा रिजल्ट आया था पांचवा, जब मेरा सेकंड इंटरव्यू हुआ था और मेरा सिलेक्शन नहीं हुआ था। तो तीस मई को मैंने शिव जी पे जल अर्पण शुरू किया था और वहाँ से जो मैंने कंटिन्यू किया तो मैं अभी भी जल अर्पण कर रहा हूँ इवन आफ्टर सिलेक्शन, और मेरा रिजल्ट कहीं ना कहीं उस शिव जी का भी आशीर्वाद है। तो यही है आज की जो जनरेशन है उनको यही कहूँगा कि भक्ति और शक्ति, साइंस, टेक्नोलॉजी और स्पिरिचुअलिज्म सबको कंबाइन कर कर चले। माता पिता का आशीर्वाद बनाए रखे और पूर्वजों का भी आशीर्वाद बनाए रखे, पढ़ते रहे, मेहनत तो करनी है लेकिन थोड़ा सा श्रद्धा पे भी विश्वास रखे, बस यही कहूँगा।
ಮೇಲೆ ಆಸೀನರಾಗಿ ಇರ್ತಕ್ಕಂಥ ಹಾಗೂ ನಮ್ಮ ಹೆಮ್ಮೆಯ ನಮ್ಮ ತಾಲೂಕಿನ ಹಾಗೂ ನಮ್ಮ ನಮ್ಮ ನಗರದ ಹೆಮ್ಮೆಯ ಸುಪುತ್ರ ಆಗಿರ್ತಕ್ಕಂಥ ಶ್ರೀ ಲಖನ್ ರಾಥೋಡ್ ಸರ್ ಅವರಿಗೂ ಕೂಡ ಹಾಗೂ ವಿಶೇಷವಾಗಿ ಅವರ ತಾಯಿಯವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿಯೂ ಕೂಡ ತುಂಬ ಹೃದಯದ ಒಂದು ಶುಭಾಶಯಗಳನ್ನು ಕೋರುತ್ತೇನೆ. ತಮಗೆಲ್ಲ ಗೊತ್ತಿರ್ಬೋದು, ಈಗ ಅವ್ರು ಹೇಳಿದ್ರು, ಈ ಭಾರತ ದೇಶದಲ್ಲಿ ಒಂದು ಕಠಿಣವಾದ ಪರೀಕ್ಷೆ ಯಾವುದಪ್ಪ ಅಂದ್ರೆ ಅದು I A S ಪರೀಕ್ಷೆ. ಅದು ನಾನು ಕೂಡ ಈ ಕೆ ಎ ಎಸ್ ಪಾಸ್ ಆಗೋಕ್ಕಿಂತ ಮುಂಚೆ I A S ಬರ್ತಿತ್ತು. ನಾನು ನಾಲ್ಕು ವರ್ಷ ಓದಿ ನಾಲ್ಕು ಅಟೆಂಪ್ಟ್ ಬರೆದೆ, ಆದ್ರೆ ಮೇನ್ಸ್ ಪಾಸ್ ಆಗಿ ಇಂಟರ್ವ್ಯೂ ಹೋಗಲಿಲ್ಲ, ಯಾಕಂದ್ರೆ ಸ್ಕೋರ್ ಕಡಿಮೆ ಇತ್ತು. ಆಮೇಲೆ ಏನು ಮಾಡಮಪ್ಪ ಅಂತ ಬಂದು ಮತ್ತಿಲ್ಲಿ Karnataka state civil service exam ಬರೆದೆ. ಅದರಲ್ಲಿ ಕೆ ಎ ಎಸ್ ಪಾಸಾಗಿ ಇವತ್ತೇನಪ್ಪ ಅಂದ್ರೆ ಬೀದರ್ ಜಿಲ್ಲೆದಾಗೆ ಏನಪ್ಪ ಅಂದ್ರೆ ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ನಿರ್ವಹಿಸ್ತೀನಿ.
ಈಗ ನಾ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮೆಲ್ಲರ ಎದುರು ಏನಪ್ಪ ಅಂದ್ರೆ ನಾವು ಇಬ್ಬರು ಸಾಧಕರಿದ್ದೀವಿ. ಇದು ನಾವು ಈಗ ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಿಮ್ಮ ಬರ್ತಕ್ಕಂಥ ಜನ್ರೇಷನ್, ಯಂಗರ್ ಜನ್ರೇಷನ್ ಮಕ್ಕಳಿಗೂ ಕೂಡ ಈ ಥರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಓದಿಸಿ ಮುಂದೇನಪ್ಪ ಅಂದ್ರೆ ಒಂದು ಒಳ್ಳೆ ಹುದ್ದೆಗೆ ಹೋಗ್ಬೋದು. ನಾವೆಲ್ಲ ಮಧ್ಯಮ ವರ್ಗದವರು, ನಮಗೇನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಆಸ್ತಿ ಇರಲ್ಲ. ನಾವೇನಪ್ಪ ಅಂದ್ರೆ ನಮಗೆ ಒಂದು ಜೀವನ ನಡೆಸೋದೇ ಒಂದು ಪರೀಕ್ಷೆ ಇದ್ದಂಗೆ. ಅಂಥದ್ರಲ್ಲಿ ಒಂದು ಒಂದು ಏನೇ ಒಂದು ಸಾಧನೆ ಮಾಡ್ಬೇಕಾಯ್ತು, ಸುಖ ಸಂಸಾರ ಮಾಡ್ಬೇಕಾಯ್ತು, ಅಥವಾ ಸಮಾಜದಲ್ಲಿ ಒಂದು ಬದಲಾವಣೆ ಮಾಡ್ಬೇಕಾಯ್ತು, ಅಥವಾ ನಾವೊಂದು ಸಮಾಜ ಸೇವೆ ಮಾಡ್ಬೇಕಾಯ್ತು ಅಂದ್ರೆ ಒಂದು ಸರಳ ಮಾರ್ಗ ಯಾವುದಪ್ಪ ಅಂದ್ರೆ ಇದು ಸ್ಪರ್ಧಾತ್ಮಕ ಪರೀಕ್ಷೆ. ಈಗ ಅವ್ರು ಪಾಸ್ ಆದರು, I A S ಏನಪ್ಪ ಅಂದ್ರೆ ದೊಡ್ಡ ಪರೀಕ್ಷೆ, ಅದು ಸತತವಾಗಿ ಓದಿ ಪಾಸಾಗಿ ಈಗ ಅವ್ರು ಒಳ್ಳೆ ಹುದ್ದೆಗೆ ಹೋಗ್ತಾರೆ. ಯಾವುದೋ ಒಂದು ರಾಜ್ಯ ಸಿರ್ತದ ಅಥವಾ ಒಂದು ಜಿಲ್ಲೆ, ಅವ್ರೇನಪ್ಪ ಅಂದ್ರೆ ಒಂದು ಭಾಗಕ್ಕೆ ಬ ಮುಖ್ಯಸ್ಥರು ಇರ್ತಾರೆ. ಅವರ ಒಂದು ಸಣ್ಣ ನಿರ್ಧಾರ ಏನಪ್ಪ ಅಂದ್ರೆ ಸಾವಿರಾರು ಜನರಿಗೆ ಒಳ್ಳೇದಾಗ ಆಗಿಬಿಡ್ತದೆ. ಅದಕ್ಕೇನಪ್ಪ ಅಂದ್ರೆ ಇಂಥ ಒಂದು ಶಕ್ತಿ ಇರ್ತಕ್ಕಂಥ ಹುದ್ದೆಗಳು ಇದಕ್ಕೆ ನಾವೇನಪ್ಪ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದಾಗ ವಿಶೇಷವಾಗಿ ಓದಲ್ರಿ.
ಎರಡವ ಒಂದೇ ಕೊಟ್ಟು ಒಂದು ಕೊಡು.
ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಾಗ ಓದೋರು ಭಾಳ ಕಡಿಮೆ. ಹೀಗೆ ಹೇಳ್ತಿದ್ರು ನಮ್ಮ ಮೇಡಮ್ ಅವರು, ಈ ಭಾಗದಾಗ ಏನಪ್ಪ ಅಂದ್ರೆ I A S pass ಆದವರು ಬಹಳಷ್ಟು ಕಡಿಮೆ. ಯಾಕ ಇಲ್ಲಪ್ಪ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಅದಕ್ಕೆ ಅಂತ ಒಂದು ತಿಳುವಳಿಕೆ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಏನಪ್ಪ ಅಂದ್ರೆ ಇದು ಕಾರ್ಯಕ್ರಮ. ಇವತ್ತು ನೀವು ಶಿವಾಜಿ ಓಣಿದವರು ಇಂಥ ಒಂದು ಭವ್ಯವಾದ ಮಂದಿರ ಕಟ್ಟಿ ಏನಪ್ಪ ಅಂದ್ರೆ ಒಂದು ಒಳ್ಳೆ ರೀತಿಯಿಂದ ಮಾಡಿದ್ರಿ. ಅದಕ್ಕೇನಪ್ಪ ಅಂದ್ರೆ ಇದು ನಿಮ್ಗೆ ಎಷ್ಟು ಪದಗಳು ಇದ್ದು ಹೇಳ ವರ್ಣನೆ ಮಾಡಿದ್ರು ಕಡಿಮೆ. ಯಾಕಂದ್ರೆ ನಾನು ಸಾಕಷ್ಟು ಸರ್ತಿ ಬಂದೀನಿ ಇಲ್ಲಿ, ನಮ್ಮ ಅಪ್ಪರು ಅವ್ರ ಮನೆಗೆ ಬರ್ತಿರ್ತೀನಿ ನಾ ಯಾವಾಗಲೂ. ಇಲ್ಲಿ ಟಗ್ಗಿದ್ದಂಗಿತ್ತು, ಆದ್ರೂ ಎಲ್ಲ ಒಂದು ಒಳ್ಳೆಯ ರೀತಿಯಿಂದ ಗ್ರಾನೈಟ್ ಹಾಕಿ ನಾನು ನೋಡಿದ್ರಪ್ಲೆ ನನಗೆ ಭಾಳ ಆಶ್ಚರ್ಯ ಆಯ್ತು, ಎಷ್ಟು ಭವ್ಯವಾಗಿ ಕಟ್ಟ್ಯಾರಪ್ಪ ಇದು ಅಂತೇಳಿ. ಇದಕ್ಕೆ ಮೂಲ ಯಾರಪ್ಪ ಅಂದ್ರೆ ಕಾರಣ ನೀವೇ. ಅದಕ್ಕೆ ನಿಮಗೆ ಫಸ್ಟ್ ಏನಪ್ಪ ಅಂದ್ರೆ ನಾವು ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಯಾಕಂದ್ರೆ ಇಂಥ ಒಂದು ಕಟ್ಟಡ ಇದು ನಿರ್ಮಾಣ ನಿರ್ಮಾಣ ಆಗ್ಬೇಕಾದ್ರೆ ಸಾಕಷ್ಟು ಕಷ್ಟಪಡ್ಬೇಕಾಯ್ತದ. ಅಂಥದ್ದೇನಪ್ಪ ಅಂದ್ರೆ ಈಗ ನಮಗೆ ರಿಸಲ್ಟ್ ಕಾಣತ್ತದ ಅಷ್ಟೇ, ಆದ್ರೆ ಇದ್ರ ಹಿಂದಿರ್ತಕ್ಕಂಥ ಶ್ರಮ ಅವ್ರಿಗೆ ಗೊತ್ತಿರ್ತದೆ. ಇದು ಇದ್ರದಿಂದ ಏನಪ್ಪ ಅಂದ್ರೆ ನಮಗೆ ಸಾಕಷ್ಟು ಈಗ ಇಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಆಯ್ತದ. ಒಂದು ಒಳ್ಳೆ ನಾವೇನಪ್ಪ ಅಂದ್ರೆ ಆಧ್ಯಾತ್ಮಿಕವಾಗಿರ್ಬೋದು. ಇವು ಏನಪ್ಪ ಅಂದ್ರೆ ಈಗ ಇದು ಇದು ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಸಾಕಷ್ಟು ಮನುಷ್ಯ ಮಂದಿಗೆ ಏನಂದ್ರೆ ಇದ್ರ ಬಗ್ಗೆ ಗೊತ್ತಾಯ್ತು. ಓ I S K S exam ಇರ್ತದ, ಹಿಂಗೆ ಬರ್ದವ್ರು ಏನಪ್ಪ ಅಂದ್ರೆ ನಮ್ಮ ಮಕ್ಕಳು ಒಂದು ಉನ್ನತ ಹುದ್ದೆಗೆ ಹೋಯ್ತಾರ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಇನ್ನೊಂದು, ಇವು I S K S ಕೇವಲ ನಾವೇನಪ್ಪ ಅಂದ್ರೆ ದುಡ್ಡು ಗಳಿಸಕ್ಕೆ ಅಂತೆ ಕೆಲವರು ಅಂತಾರೆ, ಬಹಳ ತಪ್ಪದು. ದುಡ್ಡು ಏನಪ್ಪ ಅಂದ್ರೆ ಎಕ್ಸಾಮ್ ಬರೆಯಲ್ದೇನೆ ಸಾಕಷ್ಟು ಜನ ಗಳಿಸಿದಾರೆ, ಸಾಕಷ್ಟು ಬಿಲ್ಡಿಂಗ ಅಂತಸ್ತು ಅದ. ಆದ್ರೆ ಏನಪ್ಪ ಅಂದ್ರೆ ಇಲ್ಲಿ ಆದ್ರೆ ಈ ಹುದ್ದೆಗಳಿಗೆ ಸೇರೋದ್ರಿಂದ ಏನಪ್ಪ ಅಂದ್ರೆ ಸಾಕಷ್ಟು ನೂರಾರು ಜನರಿಗೆ ಏನಪ್ಪ ಅಂದ್ರೆ ನೀವು ದಾರಿ ದೀಪ ಆಗ್ಬೋದು.
ನೂರಾರು ಜನರದ್ದು ಭಾಳ ಏನಪ್ಪ ಅಂದ್ರೆ ಸುಖಕರವಾಗಿ ಮಾಡ್ಬೋದು. ಅಂಥ ಹುದ್ದೆ ಯಾವಪ್ಪ ಅಂದ್ರೆ ಇವು I A S K A S exam ಸಾಕಷ್ಟು ಜನರಿಗೆ ಏನಪ್ಪ ಅಂದ್ರೆ ನಾವು ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಅದಕ್ಕೆ ನೀವು ಕೂಡ ಮುಂದೆ ಬರ್ತಕ್ಕಂಥ ಯುವಕರು ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇಂಥ ಕಾರ್ಯಕ್ರಮ ಮಾಡ್ಬೇಕು. ಮಾಡಿದಾಗ ಏನಪ್ಪ ಅಂದ್ರೆ ಇಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ ಅಥವಾ ಯುವಕರಿಗೆ ಗೊತ್ತಾಯ್ತು, ಓ ನಾವು ಎಕ್ಸಾಮ್ ಬರಿಬೋದಲ್ಲ, ಈಗ ಅವ್ರು ಒಬ್ಬರು ಪಾಸ್ ಆಗ್ಯಾರ ಅಂದ್ರೆ ನಾವು ಪಾಸ್ ಆಗ್ಬೋದು ಅಂತೇಳಿ ನಮಗೆ ಬರ್ತದೆ. ಈಗ ಯಾಕಂದ್ರೆ ನಾ ನಾನು ನಾವು ಪಾಸ್ ಆಯ್ತೀವಿಲ್ಲಪ್ಪ, ನಾವು ಕನ್ನಡ ಮಾಧ್ಯಮದಾಗ ಓದಿದವರು, ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ ಬಂದದೆಲ್ಲ, ಅದು ನಾವು ಪಾಸ್ ಆಯ್ತೇವಿಲ್ಲೋ ಅಂತ ತಿಳ್ಕೊಂಡಿದ್ನ. ಆದ್ರೆ ನಮ್ಮ ಕಾಲೇಜಲ್ಲೇ ನಾವು ಕೃಷಿ ಕೃಷಿ ಮುಗಿಸಿದ್ ನಾ ಬಿ ಎಸ್ ಸಿ ಅಗ್ರಿ, ಅಲ್ಲಿ ನಾಲ್ಕೈದು ಜನ ಆದರು ಪಾಸ್. ಓ ನಾನು ಆಗ್ಬೋದಲ್ಲಪ್ಪ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಎಕ್ಸಾಮ್ ಓದೆವು. ಓದೋಣ ಏನಪ್ಪ ಅಂದ್ರೆ ಒಳ್ಳೆ ನನಗೆ ಒಟ್ಟು ಟೋಟಲ್ ಮೂರು ನೌಕರಿ ಸಿಕ್ಕು ಒಂದೇ ವರ್ಷದಾಗ. ಒಂದು ಸಹಾಯಕ ಪ್ರಾಧ್ಯಾಪಕ assistant U G C scale ಸಂಬಳ ಇತ್ತು, ಮತ್ತೊಂದು ಕೇಂದ್ರ ಸರ್ಕಾರದ ನನ್ನ ಸೀಡ್ ಆಫೀಸರ್ ಅಂತ ನಿಯುಕ್ತಿ ಆಗಿತ್ತು. ಯಾವುದಕ್ಕೂ ನಾ ಜಾಯ್ನ್ ಆಗಿಲ್ರಿ. ಜಾಯ್ನ್ ಆಗಲ್ದೇ ಕೆ ಎಸ್ ಎ ಪಾಸ್ ಆಗ್ಬೇಕಂತೇಳಿ ಕೆ ಎಸ್ ಎ ಬರ್ದೇನಪ್ಪ ಅಂದ್ರೆ ಕೆ ಎಸ್ ಕೊನೆಗೆ ಸಿಗ್ತು. ಅದಕ್ಕೆ ನಾನು ಹೇಳೋ ತಾತ್ಪರ್ಯ ಏನಪ್ಪ ಅಂದ್ರೆ ಯುವಕರು ಎಲ್ಲರೂ ಏನಪ್ಪ ಅಂದ್ರೆ ಹೆಚ್ಚಿಗೆ ಒಂದು ಇದ್ರ ಬಗ್ಗೆ ಕಾಳಜಿ ವಹಿಸಿ ಓದ್ದೇವು ಅಂದ್ರೆ ಆರಾಮಾಗಿ ಆಗಿಬಿಡ್ತದೆ. ಮತ್ತು ಇನ್ನೊಂದು, ಈಗ ನಮ್ಮ ಭವಿಷ್ಯ ನಾವು ಮದುವೆ ಮಾಡಿಕೊಂಡು ಮಕ್ಕಳಾಗೋ ತನಕ ನಮ್ಮ ಕ ನಮ್ಮ ಭವಿಷ್ಯ ನಮ್ಮ ಕೈದಾಗಿರ್ತದೆ. ಮಕ್ಕಳು ಆದ್ಮೇಲೆ ನಮ್ಮ ಭವಿಷ್ಯ ಯಾರ ಕೈದಾಗಿರ್ತದೆ ಅಂದ್ರೆ ಮಕ್ಕಳ ಕೈದಾಗಿರ್ತದೆ. ಮಕ್ಕಳು ಒಳ್ಳೆ ಉದ್ಯೋಗಕ್ಕೆ ಹೋದರು, ಒಳ್ಳೆ ರೀತಿ ಸಂಸ್ಕೃತಿ ಇತ್ತು, ಒಳ್ಳೆ ಒಂದು ಏನದಪ್ಪ ಅಂದ್ರೆ ಒಂದು ಸ್ಥಾನಮಾನ ಇತ್ತಪ್ಪ ಅಂದ್ರೆ ನಮ್ಮ ಭವಿಷ್ಯ ನಮ್ಮ ಭವಿಷ್ಯ ಯಶಸ್ವಿ ಆದಂಗೆ. ಒಂದು ವೇಳೆ ನಮ್ಮ ಮಕ್ಕಳು ಮುಂದೆ ಏನಪ್ಪ ಅಂದ್ರೆ ದುಶ್ಚಟಕ್ಕೆ ಬಲಿಯಾಗಿ ಒಂದು ಯಾವುದೋ ಒಂದು ಅನಾಹುತ ಆಯ್ತಪ್ಪ ಅಂದ್ರೆ ನಮ್ಮ ಜೀವನ ಕೊಲ್ಯಾಪ್ಸ್ ಆದಂಗೆ ಆಯ್ತು. ಅದಕ್ಕೆ ದಯಮಾಡಿ ನಾವೇನಪ್ಪ ಅಂದ್ರೆ ಮಕ್ಕಳಿಗೆ ಆಸ್ತಿ ಮಾಡಬಾರ್ದು, ಮಕ್ಕಳೇ ಆಸ್ತಿ ಇದ್ದಂಗೆ ಇರ್ಬೇಕು ನಮಗೆ ಅಂತ ಒಂದು ಕವಿಗಳು ಹೇಳ್ತಾರೆ ನಮಗೆ. ನಾವು ಸಿಕ್ಕಾಪಟ್ಟಿ ಬಂಗ್ಲಾ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟೆವು, ಆದ್ರೆ ಅವ್ರಿಗೆ ಒಳ್ಳೆ ಸಂಸ್ಕೃತಿ, ಒಳ್ಳೆ ಪಾಠ, ಒಳ್ಳೆ ಇದು ಮಾಡಲಿಲ್ಲಪ್ಪ ಅಂದ್ರೆ ನೀವು ಎಷ್ಟೇ ಕರೋಡು ದುಡ್ಡು ಗಳಿಸಿಟ್ರು ಕೂಡ ಒಂದೇ ಕ್ಷಣದಾಗ ಹಾಳು ಮಾಡಿಬಿಡ್ತಾರೆ. ಆದ್ರೆ ಆ ವಿದ್ಯಾರ್ಥಿಗೆ, ಆ ಮಗುವಿಗೆ ಏನಪ್ಪ ಅಂದ್ರೆ ನಾವು ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಸಾಕಷ್ಟು ಸಂಪತ್ತು ಗಳಿಸ್ತಕ್ಕಂಥ ಶಕ್ತಿ ಕೊಟ್ಟೆವಪ್ಪ ಅಂದ್ರೆ ಅವ ನಿಮ್ಗಿಂತ ಹತ್ತು ಪಟ್ಟು ಹೆಚ್ಚಿಗೆ ಗಳಿಸ್ತಾನ. ಮತ್ತು ಸಮಾಜಕ್ಕೆ ಏನಪ್ಪ ಅಂದ್ರೆ ಅದೊಂದು ಒಳ್ಳೆ ಕೊಡುಗೆ ಆಯಿತು. ಅದಕ್ಕೆ ಆ ದೃಷ್ಟಿಕೋನದಾಗ ಏನಪ್ಪ ಅಂದ್ರೆ ಇಂಥ ಒಂದು ಕಾರ್ಯ ಮಾಡಿದಕ್ಕೆ, ಇಂಥ ಒಂದು ಅರ್ಥಪೂರ್ಣ ಸಣ್ಣ ಕಾರ್ಯಕ್ರಮ, ಸುಂದರ ಕಾರ್ಯಕ್ರಮ ಮಾಡಿದಕ್ಕೆ ಇದು ಆಯೋಜಕರಿಗೆ ಏನಪ್ಪ ಅಂದ್ರೆ ನಾನು ಕೋಟಿ ಕೋಟಿ ನಮನ ಸಲ್ಲಿಸ್ತೀನಿ. ಯಾಕಂದ್ರೆ ನಾನು ಭಾಳಷ್ಟು ಕಡೆ ನೋಡೀನಿ, ರಾಜಕೀಯವಾಗಿ ಪಾಸ್ ಆದವ್ರಿಗೆ ರಾಜಕೀಯವಾಗಿ ರಾಜಕೀಯ ನಾಯಕರಿಗೆ ಬೆಲೆ ಹೆಚ್ಚದ, ಅವರಿಗೆ ಕರೆಸ್ತಾರೆ. ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಏನಪ್ಪ ಅಂದ್ರೆ ಪಾಸಾಗಿ ಒಳ್ಳೆ ಹುದ್ದೆಗೆ ಹೋಗಿದ್ದಕ್ಕೆ ಏನಪ್ಪ ಅಂದ್ರೆ ಅವ್ರಿಗೆ ಕರೆಸಿ ನೀವು ಸನ್ಮಾನ ಮಾಡ್ತೀರಂದ್ರೆ ನೀವೇನಪ್ಪ ಅಂದ್ರೆ ಅಗದಿ ಗ್ರೇಟ್ ಇದ್ದಂಗೆ ನಮ್ಮ ಪಾಲಿಗೆ. ಅದಕ್ಕೆ ಇನ್ನೊಮ್ಮೆ ನಿಮ್ಗೆ ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜಕರಿಗೆ ಏನಪ್ಪ ಅಂದ್ರೆ ನಾವು ಎಷ್ಟು ಶಬ್ದದಿಂದ ಹೊಗಳಿದ್ರು ಕಡಿಮೆ. ಅದಕ್ಕೆ ಅವ್ರಿಗೆ ಏನಪ್ಪ ಅಂದ್ರೆ ಒಳ್ಳೆ ಭಗವಂತ ಒಳ್ಳೆ ಮುಂದೆ ಒಳ್ಳೆ ಆಶೀರ್ವಾದ ಕೊಟ್ಟು ಅವರಿಗೂ ಕೂಡ ಒಂದು ಒಳ್ಳೆ ಸಂಸ್ಕೃತಿ ಅಷ್ಟೈಶ್ವರ್ಯ ಕೊಡಲಿ ಅಂತಕ್ಕಂಥ.
ಮಾತನ್ನ ಹೇಳ್ತಾ, ಇನ್ನೊಮ್ಮೆ ನಮ್ಮ ರತನ್ ಸರ್ ಅವರಿಗೆ ಅವ್ರಿಗೇನಪ್ಪ ಅಂದ್ರೆ ಮುಂದೆ ಹಿಂಗೆ ಒಳ್ಳೆ ಕ್ಯಾಡರ್ ಸಿಕ್ಕಿ ನಮ್ಮ ಕರ್ನಾಟಕಕ್ಕೆ ಬರ್ತಕ್ಕಂಥ ಒಂದು ಆಲಿ ಅಂತಕ್ಕಂಥದ್ದು. ಮತ್ತೆ ಏನಪ್ಪ ಅಂದ್ರೆ ಅವರು ಉತ್ತರ ಭಾರತ ಆ ಕಡೆ ಹೋದ್ರ ಅಂದ್ರೆ ಕೈಗೆ ಸಿಗೋದು ಕಡಿಮೆ. ಅದಕ್ಕೆ
ಅದೇ ಹೇಳೇನ್ರಿ ಅವ್ರಿಗೆ ನಾ ಫಸ್ಟಿಗೆ.
ದೇವ್ರ ದೇವ್ರು ಒಂದು ಒಳ್ಳೆ ಮಾಡಿದ್ರಂದ್ರೆ ಇಲ್ಲೇ ನಮ್ಮ ಕರ್ನಾಟಕದಾಗೆ ಒಂದು ಹುದ್ದೆಗೆ ಬಂದ್ರೂ ಬರ್ಬೋದು. ಇದು I A S K ಎಸ್ದಾಗ ಏನಪ್ಪ ಅಂದ್ರೆ ಸಾಕಷ್ಟು ಒಂದೇ ಇರಲ್ರಿ ಇಲ್ಲಿ, ಸಾಕಷ್ಟು I A S, I P S, I R S, I T I ಹಿಂಗೆಲ್ಲ ರೈಲ್ವೆ ಇದ್ರದ್ದು ಸರ್ವಿಸ್ ಬೇರೆ ಬೇರೆ ಇಲಾಖೆ ಇರ್ತಾವೆ ಅಲ್ಲಿ. ನಿಮ್ಮ ರ್ಯಾಂಕ್ ವೈಸ್ ಯಾವ್ದು ಸಿಗುತ್ತೋ ಅದು ಕೊಟ್ಟು ಬಿಡ್ತಾರೆ ಇಲ್ಲಿ. ಎಲ್ಲ ಏನಪ್ಪ ಅಂದ್ರೆ ಒಳ್ಳೆ ಪೋಸ್ಟೇ ಅವು ಎಲ್ಲ, ಡಿಸ್ಟಿಕ್ ಬಾಸ್ ಅಥವಾ ಡಿವಿಷನಲ್ ಬಾಸ್ ಇರ್ತಕ್ಕಂಥ ಪೋಸ್ಟೇ, ಕ್ಲಾಸ್ ಒನ್ ಆಫೀಸರೇ ಇರ್ತಾವೆ ಇವೆಲ್ಲ. ಅದಕ್ಕೆ ಯಾವುದೇ ಬ- ವಿಭಾಗದಾಗ ಹೋದ್ರೂ ಕೂಡ ಅವ್ರು ಸಾಕಷ್ಟು ಏನಪ್ಪ ಅಂದ್ರೆ ಬದಲಾವಣೆ ಮಾಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ಶಕ್ತಿ ಆ ಪೋಸ್ಟಲ್ಲಿ ಅದು. ಅಂಥ ಪೋಸ್ಟ್ ಏನಪ್ಪ ಅಂದ್ರೆ ನಮ್ಮ ಭಾಗದವರೇ, ನಮ್ಮ ಜೊತೆ ಇರೋರೇ ಏನಪ್ಪ ಅಂದ್ರೆ ಅಲ್ಲಿ ಅದಾರ ಅಂದ್ರೆ ನಮಗೊಂದು ಭಾಳಷ್ಟು ಸಂತೋಷ. ಅದಕ್ಕೆ ಅವರಿಗೂ ಕೂಡ ಇನ್ನೇ ಮುಂದೆ ಬರ್ತಕ್ಕಂಥ ಜೀವನದಲ್ಲಿಯೂ ಕೂಡ ಭಗವಂತ ಒಂದು ಒಳ್ಳೆ ಅವರಿಗೂ ಕೂಡ ಒಂದು ಯಶಸ್ಸು ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.